ಕಳೆದೆರಡು ದಿನಗಳಿಂದ ಗ್ರಾಹಕರ ನೆಮ್ಮದಿ ಕೆಡಿಸಿರುವ ಗ್ಯಾಸ್ ಸಿಲಿಂಡರ್ ಆಧಾರ್ ಜೋಡಣೆ ಗೊಂದಲಕ್ಕೆ ತಾಲೂಕು ದಂಡ ಅಧಿಕಾರಿ ವೈ ಎಂ ರೇಣುಕುಮಾರ್ ತೆರೆ ಎಳೆದ ಘಟನೆ ತುರುವೇಕೆರೆಯಲ್ಲಿ ನಡೆದಿದೆ.
ಒಂದು ಮನವಿ, ಸಿಲಿಂಡರ್ ಹೊಂದಿರತಕ್ಕಂಥ ಎಲ್ಲ ಗ್ರಾಹಕರಿಗೆ ಒಂದು ಮನವರಿಕೆ ಮಾಡೋದೇನಂತಂದರೆ, ಇದು ನಿಮ್ಮ ಆಧಾರ ಜೋಡಣೆ ಮಾಡೋಕ್ಕೆ ಯಾವುದೇ ರೀತಿಯಾದ ದಿನಾಂಕ ನಿಗದಿಯಾಗಿಲ್ಲ. ಮತ್ತು ಉಜ್ವಲ ಯೋಜನೆಗೆ ಸಂಬಂಧಪಟ್ಟಂತೆ ಏನು ನಿಮ್ಗೆ ತಮ್ಮ ಇಂಪ್ರೆಷನ್ ಕೊಡಬೇಕು, ಅವರು ನಿಮ್ಮ ಸಿಲಿಂಡರ್ ವಿತರಣೆ ಮಾಡೋಕ್ಕೆ ಬರ್ತಾರಲ್ಲ, ಅಲ್ಲೇ ತಮ್ಮ ಇಂಪ್ರೆಷನ್ ತಗೊಳ್ಳೋಕ್ಕೆ ವ್ಯವಸ್ಥೆ ಆಗಿದೆ. ಯಾರಿಗೂ ಶುಲ್ಕ ಕೊಡೋ ಶುಲ್ಕ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ಏಜೆನ್ಸಿಯವರು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಜೋಡಣೆ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಉಜ್ವಲಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಇದ್ದರೆ ಗ್ರಾಹಕರು ಅವರೆಲ್ಲ ಸಿಲಿಂಡರ್ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಊರು ಬಂದಂಥ ಸಂದರ್ಭದಲ್ಲಿ ಅಲ್ಲೇ ನೀವು ನಿಮ್ಮ ತಮ್ಮ ಇಂಪ್ರೆಷನ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಳ್ಳಿ. ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ, ಬಂದು ಇಲ್ಲಿ ಕಾಯೋ ಅವಶ್ಯಕತೆ ಇಲ್ಲ. ದಯಮಾಡಿ ಏಜೆನ್ಸಿಯವರು ಸುಧಾ ಅಷ್ಟೇ, ಎಲ್ಲ ಗ್ರಾಹಕರು ಅವರ ಹಳ್ಳಿಗೆ ಹೋಗಿ ಅವ್ರ ಹಳ್ಳಿನಲ್ಲೇ ಆಧಾರ್ ಜೋಡಣೆ ಮಾಡೋದಾಗಲಿ ಮತ್ತು ಉಜ್ವಲ ಯೋಜನೆ ಸಂಬಂಧಪಟ್ಟಂಗೆ ತಮ್ಮ ಇಂಪ್ರೆಷನ್ ತಗೊಳ್ಳೋದಾಗಲಿ ಅವರೇ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಯಾರು ಬಂದು ಜನ ಇಲ್ಲಿ ಗ್ರಾಹಕರು ಕಾಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಹಳ್ಳಿಗೆ ಬಂದಾಗ ನಿಮ್ಮ ವ್ಯವಸ್ಥೆನ ಮಾಡ್ತಾರೆ ಅವರು. ದಯಮಾಡಿ ಸಹಕರಿಸಿ ಎಲ್ಲರೂ ವ್ಯವಸ್ಥೆ. ಒಂದು ಮನವಿ, ಸಿಲಿಂಡರ್ ಹೊಂದಿರತಕ್ಕಂಥ ಎಲ್ಲ ಗ್ರಾಹಕರಿಗೆ ಒಂದು ಮನವರಿಕೆ ಮಾಡೋದೇನಂತಂದರೆ, ಇದು ನಿಮ್ಮ ಆಧಾರ ಜೋಡಣೆ ಮಾಡೋಕ್ಕೆ ಯಾವುದೇ ರೀತಿಯಾದ ದಿನಾಂಕ ನಿಗದಿಯಾಗಿಲ್ಲ. ಮತ್ತು ಉಜ್ವಲ ಯೋಜನೆಗೆ ಸಂಬಂಧಪಟ್ಟಂತೆ ಏನು ನಿಮ್ಗೆ ತಮ್ಮ ಇಂಪ್ರೆಷನ್ ಕೊಡಬೇಕು, ಅವರು ನಿಮ್ಮ ಸಿಲಿಂಡರ್ ವಿತರಣೆ ಮಾಡೋಕ್ಕೆ ಬರ್ತಾರಲ್ಲ, ಅಲ್ಲೇ ತಮ್ಮ ಇಂಪ್ರೆಷನ್ ತಗೊಳ್ಳೋಕ್ಕೆ ವ್ಯವಸ್ಥೆ ಆಗಿದೆ. ಯಾರಿಗೂ ಶುಲ್ಕ ಕೊಡೋ ಶುಲ್ಕ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಬಾಗಿಲಿಗೆ ಏಜೆನ್ಸಿಯವರು ಬಂದಂಥ ಸಂದರ್ಭದಲ್ಲಿ ನಿಮ್ಮ ಆಧಾರ್ ಜೋಡಣೆ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಉಜ್ವಲಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಇದ್ದರೆ ಗ್ರಾಹಕರು ಅವರೆಲ್ಲ ಸಿಲಿಂಡರ್ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಊರು ಬಂದಂಥ ಸಂದರ್ಭದಲ್ಲಿ ಅಲ್ಲೇ ನೀವು ನಿಮ್ಮ ತಮ್ಮ ಇಂಪ್ರೆಷನ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಳ್ಳಿ. ಯಾರೂ ಆತಂಕ ಪಡೋ ಅವಶ್ಯಕತೆ ಇಲ್ಲ, ಬಂದು ಇಲ್ಲಿ ಕಾಯೋ ಅವಶ್ಯಕತೆ ಇಲ್ಲ. ದಯಮಾಡಿ ಏಜೆನ್ಸಿಯವರು ಸುಧಾ ಅಷ್ಟೇ, ಎಲ್ಲ ಗ್ರಾಹಕರು ಅವರ ಹಳ್ಳಿಗೆ ಹೋಗಿ ಅವ್ರ ಹಳ್ಳಿನಲ್ಲೇ ಆಧಾರ್ ಜೋಡಣೆ ಮಾಡೋದಾಗಲಿ ಮತ್ತು ಉಜ್ವಲ ಯೋಜನೆ ಸಂಬಂಧಪಟ್ಟಂಗೆ ತಮ್ಮ ಇಂಪ್ರೆಷನ್ ತಗೊಳ್ಳೋದಾಗಲಿ ಅವರೇ ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಯಾರು ಬಂದು ಜನ ಇಲ್ಲಿ ಗ್ರಾಹಕರು ಕಾಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಹಳ್ಳಿಗೆ ಬಂದಾಗ ನಿಮ್ಮ ವ್ಯವಸ್ಥೆನ ಮಾಡ್ತಾರೆ ಅವರು. ದಯಮಾಡಿ ಸಹಕರಿಸಿ ಎಲ್ಲರೂ ವ್ಯವಸ್ಥೆ.